ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಅಂತ ಕೋರ್ಕೊಳ್ತೀವಿ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾ ಸ್ವಾಗತವನ್ನು ಕೋರ್ತಾ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತೊಮ್ಮೆ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಸ್ವಾಗತವನ್ನು ಕೋರುತ್ತಾ ಈ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ. ಸಾರ್ವಜನಿಕ
ಎನರ್ಜಿ ಸಪ್ಲೈ ಕಂಪ್ನಿಯಿಂದ ಸೆಸ್ಕಿಂದ ಮತದಾರರ ಜಾಗೃತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂಥದ್ದು ಮತ್ತೆ ಅವರ ಒಂದು ವಿದ್ಯುತ್ ಇಲಾಖೆಗೆ ತಕ್ಕನ ಹಾಗೆ ಇವತ್ತೊಂದು ಸಾಯಂಕಾಲ ಆದ ನಂತರ ಹೇಗೆ ಪ್ರಜಾಪ್ರಭುತ್ವ ಅನ್ನೋದು, ಸಂವಿಧಾನ ಅನ್ನೋದು ಜನರ ಬಾಳಿಗೆ ಬೆಳಕಾಗುತ್ತೆ ಅನ್ನುವಂಥ ಒಂದು ಪಾಯಿಂಟ್ ಅನ್ನ ಎತ್ತಿ ಹಿಡಿಯುವಂತ ಒಂದು ಮಹದೋದ್ದೇಶದಿಂದ ಸೆಸ್ಕಿನ ಎಂ ಡಿ ಮತ್ತೆ ಅವರೆಲ್ಲ ತಂಡದವರು ಕೂಡ ಈ ಮತದ ಆ ಒಂದು ಇಲಾಖೆಯಾಗಿ ಜಾಗೃತಿ ಮೂಡಿಸಕ್ಕೆ ಹೊರಟಿರುವಂತಹ ಈ ಸೆಸ್ಕ್ ಚಾಮುಂಡೇಶ್ವರಿ ಗಳಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಫಸ್ಟ್ ಆಫ್ ಆಲ್, ಈಗ ಇವತ್ತಿನ ದಿವಸದಿಂದ ಕಾರ್ಪೊರೇಷನ್ ಮತ್ತೆ ಇದರೊಳಗಡೆ ಎಲ್ಲಾ ಕಡೆಯಲ್ಲೂ ಕೂಡ ಆ ಅಸೆಂಬ್ಲಿ ಸೆಗ್ಮೆಂಟ್ಸ್ ಗಳಲ್ಲಿ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ಸ್ ಗಳನ್ನ ನಾವು ಮನೆ ಮನೆಗೆ ಕಳಿಸ್ತಾ ಇದೀವಿ. ಅದರೊಳಗಡೆ ಮತ್ತೆ ವೋಟರ್ ಗೈಡ್ಸ್ ಗಳನ್ನು ಕೂಡ ಮನೆ ಮನೆಗೆ ಕಳಿಸ್ತಾ ಇದೀವಿ. ಪ್ರತಿಯೊಬ್ರು ಕೂಡ, ಅದರಲ್ಲೂ ಮೂರು ಅಸೆಂಬ್ಲಿ ಸೆಗ್ಮೆಂಟ್ಸ್ ಗಳಲ್ಲಿ ಚಾಮರಾಜ, ನರಸಿಂಹರಾಜ ಮತ್ತೆ ಕೃಷ್ಣರಾಜದಲ್ಲಿ ಕ್ಯೂ ಆರ್ ಕೋಡ್ ಹಿಂದ್ಗಡೆ, ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ ಹಿಂದ್ಗಡೆ ಅದರಲ್ಲಿ ಕ್ಯೂ ಆರ್ ಕೋಡ್ ಕೂಡ ಇದೆ. ಅದರಲ್ಲಿ ಪೋಲಿಂಗ್ ಸ್ಟೇಷನ್ಸ್ ಗಳನ್ನು ಕೂಡ ಲೊಕೇಟ್ ಮಾಡ್ಕೋಬಹುದು. ಈ ಮಾಹಿತಿಯನ್ನ ಪ್ರತಿಯೊಬ್ಬ ಬೂತ್ ಲೆವೆಲ್ ಆಫೀಸರ್ಸ್ ಗಳಿಗೂ ಕೂಡ ಪ್ರತಿ ಮನೆಗೂ ಕೂಡ ಹೋಗಿ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ ಅನ್ನ ಕೊಡೋದಕ್ಕೆ ನಾವು ಕೆಲಸವನ್ನು ಮಾಡ್ತಾ ಇದೀವಿ. ಇದೇ ಸಂದರ್ಭದಲ್ಲಿ ಎಂ ಡಿ ವಿದ್ಯುತ್ ಶಕ್ತಿ ಮಂಡಳಿ ಇವರೇನು ಚೆಸ್ಕಾಂ ಇವರಿದ್ದಾರೆ, ಅವರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ನಮ್ಮ ವೋಟರ್ ಇನ್ಫಾರ್ಮೇಶನ್ ಸ್ಲಿಪ್ಸ್ ಗಳನ್ನ ಆದಷ್ಟು ನಿಮ್ಮ ಏನು ಬಿಲ್ ಕಲೆಕ್ಟರ್ಸ್ಗಳು ಮತ್ತೆ ಇವರೆಲ್ಲ ಇರ್ತಾರೆ, ಮೀಟರ್ ರೀಡರ್ಸ್ಗಳು ಇರ್ತಾರೆ, ಅವರ ಮುಖಾಂತರ ಪ್ರತಿ ಮನೆಗೂ ನಾವು ರೀಚ್ ಮಾಡೋ ಹಾಗೆ ಮಾಡಿದ್ರೆ ಅವಾಗ ಡೆಫಿನೆಟ್ಲಿ ನಾವು ಏನು ಏಯ್ಟಿ ಫೈವ್ ಪರ್ಸೆಂಟ್ ಮೇಲೆ ವೋಟಿಂಗ್ ಅನ್ನ ಮಾಡುವಂತ ಒಂದು ಉದ್ದೇಶ ಇಟ್ಕೊಂಡಿದೀವಿ ಜಿಲ್ಲಾ ಚುನಾವಣಾಧಿಕಾರಿಗಳ ಕಚೇರಿಯಿಂದ. ಅದು ಡೆಫಿನೆಟ್ಲಿ ಸಫಲ ಆಗುತ್ತೆ ಅನ್ನುವಂಥ ಒಂದು ಪಾಯಿಂಟ್ ಅಲ್ಲಿ ಮತ್ತೊಮ್ಮೆ ಈ ಒಂದು ಉತ್ತಮವಾದಂತಹ ಬಹಳಷ್ಟು ಉದ್ದೇಶಗಳನ್ನು ಹೊಂದಿರುವಂತಹ ಈ ಪ್ರೋಗ್ರಾಮ್ ಅನ್ನು ಆಯೋಜನೆ ಮಾಡಿರುವಂತಹ ಎಂ ಡಿ ಚೆಸ್ಕಾಂ ಮತ್ತೆ ಅವರ ಎಲ್ಲಾ ತಂಡದವರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಸ್ವೀಪ್ ಕಮಿಟಿ ಬಹಳ ಬೇರೆ ಬೇರೆ ಆಕ್ಟಿವಿಟೀಸ್ಗಳನ್ನ ಆ ಒಂದು ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಬೇರೆ ಬೇರೆ ಕಾರ್ಪೊರೇಷನ್ ಆಗಿರ್ಬೋದು, ಬೇರೆ ಇಲಾಖೆಗಳಾಗಿರ್ಬೋದು, ಮತ್ತೆ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಬಹಳಷ್ಟು ವಿವಿಧ ಆಕ್ಟಿವಿಟೀಸ್ಗಳನ್ನ ಮಾಡೋದ್ರ ಮುಖಾಂತರ ನೈತಿಕವಾದಂತಹ ಮತ್ತೆ ಕಡ್ಡಾಯವಾದಂತಹ ಮತದಾನವನ್ನ ಪ್ರೇರೇಪಣೆ ಮಾಡೋದಕ್ಕೆ ಪ್ರೇರೇಪಿಸ್ತಾ ಇರುವಂಥದ್ದು ಬಹಳ ಇದು. ಇವೆಲ್ಲವೂ ಕೂಡ ಫ್ರೂಟ್ಫುಲ್ ಆಗಿ ರಿಸಲ್ಟ್ಸ್ ಅನ್ನ ಕೊಡುತ್ತೆ ಅನ್ನೋಂಥ ನಂಬಿಕೆ ಇದೆ. ಆ ಆಶಾಭಾವನೊಂದಿಗೆ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.
K S R T C bus ನಿಲ್ದಾಣದ ಹತ್ರ ಒಂದು ಹಾಕಿದ್ದೀವಿ, ರೈಲ್ವೆ ನಿಲ್ದಾಣದ ಹತ್ರ, ರಾಮಸ್ವಾಮಿ ಸರ್ಕಲ್, ಮಣಿಪಾಲ್ ಆಸ್ಪತ್ರೆ ವೃತ್ತ, ಬಂಡಿಪಾಳ್ಯ ಸರ್ಕಲ್, ಅಲ್ಬದರ್ ವೃತ್ತ ಅಂತ ಅಲ್ಲಿ ರಾಜೀವ್ ನಗರದ ಹತ್ರ ಇದೆ, ಆಂದೋಲನ ಸರ್ಕಲ್, ಚಾಮುಂಡಿ ಬೆಟ್ಟದಲ್ಲಿ ಮೇಲೆ ಮಹಿಷಾಸುರ ವೃತ್ತ, ಎಲ್ ಐ ಸಿ ಸರ್ಕಲ್ ಹತ್ರ ಮಿಲೇನಿಯಂ ವೃತ್ತ ಹಾಗೂ ಇನ್ಕಲ್ ರಿಂಗ್ ರೋಡ್ ಜಂಕ್ಷನ್ ಹತ್ರ ಒಂದು ಒಟ್ಟು ಹನ್ನೆರಡು ಬಲೂನ್ಗಳನ್ನ ಚಾವಿ ಸೇನೆಯ ವತಿಯಿಂದ ಮತ್ತು ಸ್ವೀಪ್ ಸಹಯೋಗದಲ್ಲಿ ಇದನ್ನ ಮಾಡ್ಕೊಂಡಿದ್ದೀವಿ.
ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ.
First of all, I thank D C and SVEEP ಸಮಿತಿಯ ಅಧ್ಯಕ್ಷರು ಮತ್ತು ಅದರ ಆ, ಪದಾಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಈ ಒಂದು ಕಾರ್ಯಕ್ರಮ ನಾವು ಬಂದು ಒಂದು ತಿಂಗಳಲ್ಲಿ ಬಹುಶಃ ಸಿ ಒ ಮೇಡಮ್ ಅವರು ಇದೊಂದು ಕಾರ್ಯಕ್ರಮ ಮಾಡಬೇಕು, ಹಿಂದೆ ಯಾರೂ ಸೆಸ್ಕಲ್ ಮಾಡಿರಲಿಲ್ಲ ಅಂತ ಹೇಳಿದ್ರು. ಸೊ ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ನಾವು ಎಲ್ಲ ನಮ್ಮ ಕಾರ್ಪೊರೇಟ್ ಆಫೀಸಲ್ಲಿ ಹೈಯರ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದಾಗ, ಮೇಡಮ್, ನಾವು ಯಾವತ್ತೂ ಮಾಡಿಲ್ಲ ಇದನ್ನ, ಬಹುಶಃ ಮಾಡಿದ್ರೆ ಮತ್ತೆ ನಮ್ಗೆ ಇದನ್ನ ಪದೇ ಪದೇ ಕೇಳ್ತಿರ್ತಾರೆ ಅಂದರು. ಇಲ್ಲ, ನಾವು ಮಾಡಲೇಬೇಕು, ವಿಭಿನ್ನ ರೀತಿಯಲ್ಲಿ ನಾವು ಮಾಡೋಣ, ಯಾರೂ ಮಾಡಿರಬಾರ್ದು ಆ ಥರ ಮಾಡೋಣ ಅಂತ ಹೇಳಿ ನಾವು ಒಂದು ಈ ಕಾರ್ಯಕ್ರಮ ಮಾಡಿದ್ವಿ. Thanks for D C sir also. ಈ ಬಲೂನ್ಸ್ ಏನು ನಾವು ಹಾಕಿದ್ದೀವಿ, ಇದನ್ನು ಹನ್ನೆರಡು ಕಡೆ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಚಾಮುಂಡಿ ಬೆಟ್ಟದಲ್ಲಿ ಕೂಡ ಮಾಡೋಣ ಅಂತೇಳಿ. ಯಾಕಂದರೆ ಎಲ್ಲಿ ತುಂಬ ಜನ ಬರ್ತಾರೋ, ಯಾವ ಸಲನೂ ಆಗದೆ ಇರೋಷ್ಟು ವೋಟಿಂಗ್ ಈ ಸಲ ಆ, ನಮ್ಮ ಮೈಸೂರು ಜಿಲ್ಲೆನಲ್ಲಿ ಆಗಬೇಕು ಅಂತ ಹೇಳಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಈ ಏನು ಬೆಲೂನ್ಸ್ ಹಾಕಿದ್ದೀವಿ ನಾವು, ಬೆಳಗ್ಗೆ ಮತ್ತು ರಾತ್ರಿ ಪೂರ್ತಿ ಟ್ವೆಂಟಿ ಫೋರ್ ಅವರ್ಸು ಅದನ್ನು ಜನ ನೋಡ್ತಾ ಇದ್ರೆ ಎಲೆಕ್ಷನ್ ದಿವಸದವರೆಗೂ ಇದಿರುತ್ತೆ. ಸೊ ಹಾಗಾಗಿ ಜನಕ್ಕೆ ಒಂದು ಇಲ್ಲಪ್ಪ, ಇದು ಓಟ ಮಾಡಲೇಬೇಕು ಅನ್ನೋದು ಒಂದು ಮನೋಭಾವನೆ ಬರ್ಬೋದು ಅಂತ ಹೇಳಿ ನಾವು ಇದನ್ನು ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಈ ಪ್ರೋಗ್ರಾಮ್ನ ಚೆನ್ನಾಗಿ ಮಾಡಿದ್ದೀವಿ ಅಂತ ಅನ್ಕೋತಿದ್ದೀನಿ. ಬಹುಶಃ ತಾವು ಹೇಳಬೇಕು sir. I thank all my officers and employees for having joined hands with me. ನಾವು ಏನೇ ಹೇಳಿದ್ರು ನಮ್ಮ ಜೊತೆಗೆ ನೀವು ಬರ್ತಾ ಇದ್ದೀರಾ. I am very thankful to all of you and thanks to all the dignitaries on the dais.
ನಮ್ಮ ಅಕ್ಕಪಕ್ಕದರಾಗ್ಬೋದು, ನಮ್ಮ ಅಕ್ಕ ತಂಗಿರಾಗ್ಬೋದು, ನಮ್ಮ ಸ್ನೇಹಿತರಾಗ್ಬೋದು, ಎಲ್ರಿಗೂ ಈ ಹಬ್ಬದಲ್ಲಿ ಭಾಗವಹಿಸಿ ನೈತಿಕವಾಗಿ ನಾವು ಮತವನ್ನು ಚಲಾಯಿಸೋಣ. ಸದೃಢ ದೇಹ ಬೇಕಾದರೆ ನಾವು ದಿವಸ ವ್ಯಾಯಾಮ ಮಾಡಬೇಕು. ಅದೇ ರೀತಿಯಾಗಿ ಭಾರತ ಬಲಿಷ್ಠವಾಗಬೇಕಾದ್ರೆ, ಉತ್ತಮ ನಾಯಕನ ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಕಡ್ಡಾಯವಾಗಿ ಮತವನ್ನು ಹಾಕಲೇಬೇಕು. ಸ್ನೇಹಿತರೆ, ನಾವು ವರ್ಷ ಪೂರ್ಣ ಮನೇಲಿ ಇರ್ತೀವಿ, ಹಬ್ಬ ಹರಿದಿನ ಮನೇಲಿ ಆಚರಣೆ ಮಾಡ್ತೀವಿ, ಸಂತೋಷ ಹೋಗ್ತೀವಿ, ಟ್ರಿಪ್ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಓಟ್ ಹಾಕೋ ದಿವಸ ರಜಾ ಇದೆ ಅಂತೆಲ್ಲ ಹೊರಟೋಗ್ಬಿಡ್ತೀವಿ. ಸ್ನೇಹಿತರೆ, ತಮ್ಮಲ್ಲಿ ಮೈ ಜೋ ಕೈ ಜೋಡಿಸಿ ಕೇಳ್ಕೊತೀನಿ, ಈ ಸಲಲಾದರೂ ನಾವ್ಯಾರು ಟ್ರಿಪ್ ಹೋಗದೆ ನಮ್ಮ ಮತವನ್ನು ಕಡ್ಡಾಯವಾಗಿ ನಾವು ಮತದಾನ ಮಾಡೋದ್ರ ಮೂಲಕ ಮೈಸೂರು ಜಿಲ್ಲೆ ನೂರಕ್ಕೆ ನೂರು ಪರ್ಸೆಂಟು ಮತದಾನ ಮಾಡಿ ರಾಜ್ಯಕ್ಕೆ ಒಂದು ಸಂದೇಶನ ಕೊಡೋಣ.
ಇವತ್ತೇನಿವತ್ತು ನಾವೆಲ್ಲರೂ ಸೇರಿದ್ದೀವ, ಚೆಸ್ಕಾಮ್ನ ಎಲ್ಲ ಎಮ್ ಡಿ ಅವ್ರಿಗಾಗ್ಬೋದು, ನಿಮ್ಗೆಲ್ರಿಗೂ ಕೈ ಜೋಡಿಸಿ ಕೇಳ್ಕೊತೀನಿ. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನಮ್ಮ ಮತವನ್ನು ನೈತಿಕವಾಗಿ ನಾವು ಚಲಾಯಿಸಿ ನಮ್ಮ ನಾಯಕನ ಆಯ್ಕೆ ಮಾಡೋಣ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನೀವೆಲ್ಲರೂ ಸೇರಿದ್ದಕ್ಕೆ ಇದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ಸಹ ಸೇರಿ ವೋಟ್ ಮಾಡಿ ಅನ್ನೋ ಮಾತನ್ನು ಕೇಳ್ಕೊತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಒಳ್ಳೇದಾಗಲಿ. ಜೈ ಕರ್ನಾಟಕ.
Nandini, Bharat News T V, Mysuru.